ಈ ಪ್ಲ್ಯಾಂಟ್ ಈ ನಮ್ಮದು ಈ ನಮೂನಿ. ನಾವೇನು ಇದು ಗೇರ್ ಜಾಸ್ತಿ ಹೊಲ್ಸಂಗಿಲ್ಲ, ಏನೂ ಇಲ್ಲ. ಸ್ವಲ್ಪ ಫೋನ್ ಗೀನ್ ಹಿಡ್ಕಂಗಿಲ್ಲ, ಸ್ವಲ್ಪ ತಳಗೆ ಹಿಡ್ಕೋತೇನೆ ಫೋನ್. ನೋಡಿ ಗಾಯ್ಸ್, ಈ ನಮ್ಮನೆ ರೋಡ್ ಐತಿ, ಇದ್ರಾಗ ಹೋಗ್ಬೇಕು ಗಾಯ್ಸ್. ಈಗ ನಾವು ಜಾಸ್ತಿ ಫೋನ್ ಹಿಡ್ಕಲ್ಲ ಗಾಯ್ಸ್. ಈ ರೋಡ್ ನೋಡಿ ಹಂಗೆ ಇದೆಲ್ಲ ಅದೀಗ ಹೌದಾ, 4 ಗೇರಿಗೆ ಏಕ ಈ ನಮ್ಮನೆ ಈ ಖಾಲಿ ಗಾಡಿ ಮೈಲೇಜ್ ಚಲೋ ಬರುತ್ತೆ. ಚಲೋ ಅಂತಂದರೆ ನಾವು ಹೊಡಿಯೋ ಲೆಕ್ಕದ ಮ್ಯಾಗ ಗಾಡಿ ಮೈಲೇಜ್ ಐತಿ, ಮೈಲೇಜ್ ಈ ಥರ ಬರೋದು ಲೋಕಲ್ ಹೊಡೋದು ಕಂಪ್ನಿ. ಒಳ್ಳೆ ಗಾಯ್ಸ್, ನಾನು ಇದ್ರೊಳಗೆ ಮತ್ತೆ ಇದೊಂದು ಲೋಟಲ್ ಮಾಡಿ ಮೈಲೇಜ್ ಕೊಡೋದು ಈಗ ನಮ್ಮ ಕಂಪ್ನಿ ಸಲುವಾಗಿ, ಕಂಪ್ನಿ ಒಳಗೆ ಇರ್ತಾರಲ್ಲ ಸಾವ್ಕಾರ ಕಿರಿಕಿರಿ ಸಲುವಾಗಿ ನಾವು ಯಾವ ನಮೂನಿ ಹೊಡೆದ ಕಾಸು ಮೈಲೇಜ್ ಕೊಡ್ತೀವಿ ಅನ್ನೋ ಸಲುವಾಗಿ ಇದು ಅಂದರೆ ಯಾವ ನಮೂನಿ ಮೈಲೇಜ್ ಕೊಡ್ತೇವೆ ಅನ್ನೋ ಸಲುವಾಗಿ ಲೋಟಲ್ ಹೊಡೆದು ಕಾಣಿಸಕತ್ತೀನಿ. ಇನ್ನೊಂದು ವಿಡಿಯೋ ತೋರಿಸ್ತೇನೆ ನಿಮಗೆ. ಲೋಟಲ್ ಮಾಡಂಗಿಲ್ಲ ಏನಿಲ್ಲ, ಇದು ಗೇರ್ನ್ಯಾಗ ಮೈಲೇಜ್ ಇಂತನ ಬರ್ತೈತಿ ಏನು ಎಂತ ಯಾವ ನಮೂನಿ ಗಾಡಿ ಹೊಡೆದು ಹೆಂಗೆ ಮೈಲೇಜ್ ಬರುತ್ತೆ ಅದು ಗೊತ್ತು ನಮಗೆ. ಯಾವ ನಮೂನಿ ಈಗ ಲೋಟಲ್ ಹೊಡೆದಂದ್ರೆ ವಿಪರೀತ ಮೈಲೇಜ್ ಕೊಡೋದು ನಾವೀಗ ಲೋಟಲ್ ಗಿಟಲ್ ಹೊಡೆದಂದರೆ ಈ ಥರ ನಾವು ಕಂಪ್ನಿ ರೂಲ್ಸ್ ಪ್ರಕಾರ ನೋಡಿದರೆ ಮೈಲೇಜ್ ಏನು ಬರ್ತೈತಿ ಅಂತ ನಾನು ಇನ್ನೊಂದು ವಿಡಿಯೋ ನಿಮಗೆ ಡೌನ್ಲೋಡು ಅಪ್ಡೇಟ್ ಮಾಡ್ತೀನಿ ಗಾಯ್ಸ್. ಇದೆಲ್ಲ ಈಗ ನೋಡಿ ಈ ನಮ್ಮ ಮನೆ ರೋಡ್ ಇದೆ, ಏನಿಲ್ಲ ಈ ನಮ್ಮ ಮನೆ ರೋಡ್ ಇದೇ ಇದಲ್ಲ 3.3 ಇದೆ ಅಲ್ಲ. ಈ ಮುಂದೆ ಇದೇ ಖಾಲಿ ಗಾಡಿ ಹಿಂಗೆ ಹೋದ್ರೆ ಮುಂದೆ ಇನ್ನೊಂದು ಸ್ವಲ್ಪ ಚೇಂಜ್ ಆಗತ್ತೆ. ಇದು ಮೈಲೇಜ್ ಅಲ್ಲಿಂತ್ರ ಬರೋಂಗಿಲ್ಲ, ಮಿನಿಮಮ್ ಮೈಲೇಜ್ ಅಲ್ಲಿ ಬರೋಂಗಿಲ್ಲ.
ಮತ್ತು ಇದ್ರಾಗ ಈ ಖಾಲಿ ಗಾಡಿ ಹೋಗು ಇದನ್ನು ಲೈಟ್ ಮೂಡ್ ಹಾಕಿ ಕೊಡಾಕತ್ತೀನಿ ಗೈಸ್ ನಾನು. ಲೈಟ್ ಮೂಡ್ ಅಂತಂದರೆ ಈ ಸವನ ನೆಲದಾಗ ಅದನ್ನ ಕೊಡಾಕತ್ತೀನಿ. ಅಟ್ಟಾರು ಇಲ್ಲಿ ತನಕ ಬಂತು ಮೈಲೇಜ್. ಅಟ್ ಬರ್ತಾವೆ ಇಟ್ ಬರ್ತಾವೆ. ಯಾರು ಈಗ ಸುಮ್ ಸುಮ್ ಖಾಲಿ ಕೊಟ್ಟು ಮಾಡ್ತಾರೆ ಗಾಯ್ಸ್. ಮೈಲೇಜಿಂದ ಏನೈತಲ್ಲ, ಅಟ್ ಬರ್ತೈತಿ ಇಟ್ ಬರ್ತೈತಿ, ಹಿಂಗೆ ಅನ್ನೋದೆಲ್ಲ ಸ್ವಚ್ಛ ಕಲ್ಪನಾ. ಏನು ಮಾಡೋದು ನೋಡೋಣ ಗಾಯ್ಸ್. ಇದೆಯಲ್ಲ ಹಂಗು ಈ ನಮ್ಮ ರೋಡ್ನ್ಯಾಗ ಎತ್ತಿ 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 ದಡ್ಡ ದಡ್ಡ ನೋಡಿ ಯಾ ನಮೂನಿ ಇಲ್ಲಿ ನಿಂತ್ರೆ ನಮಗೆ ಪುಣ್ಯ ಕೈಯಾಗ ಹಿಡ್ಕೊಂಡು ನಾನು ಫೋನ್ ಇದನ್ನು ಮೈಲೇಜಿನ ಸಲ ಚೆಕ್ ಮಾಡ್ಬೇಕಂತೇಳಿ ಫೋನು ಕೈಯಾಗ ಹಿಡ್ಕೊಂಡು. ಅಪ್ಪ ಈಗ ನೋಡಿ, ಇದು ಯಾವುದೋ ಒಂದು ಗಾಡಿ ಎಮ್ಮಿಕೊಂಡು ನಿಂದಿರ್ಬೇಕು ನಾವು ಹೊರಗೆ. ಏನು ಮಾಡೋದು ಗಾಯ್ಸ್, ಅಲ್ಲಿ ಗಾಡಿ ಬಂತು. ಗಾಯ್ಸ್, ಗಾಡಿ ಹೋದಲ್ಲ ಅದಕ್ಕೆ ನಿಂತಿದ್ದೆ. ಈಗ ಮತ್ತೆ ಮೂರು ಹಾಕೊಂಡು ಎಬ್ಸ್ತಾ ಇದ್ದೀನಿ ಖಾಲಿ ಗಾಡಿ. ಈಗ ನೋಡಿ 3.2 ಬಂತು ಮತ್ತೆ ಮೈಲೇಜ್.
ಸರಿ ಗಾಯ್ಸ್, ಇದನ್ನ ಬ್ರೈಟ್ನೆಸ್ ಅಲ್ಲಿ ಜಾಸ್ತಿ ಮಾಡ್ಕೊತಾನೆ ಬರ್ರಿ. ಕಟ್ಟ ಲೋಡ್ ಗಾಡಿ ಮಾಡ್ಬೇಕಾದ್ರೆ ಬ್ರೈಟ್ನೆಸ್ ಜಾಸ್ತಿ ಮಾಡ್ಕೊತೀನಿ, ಜಾಸ್ತಿ. ಈಗ ಬ್ರೈಟ್ನೆಸ್ ಸೆಟ್ಟಿಂಗ್ ಒಂದು ಕಾಣಿಸ್ಬಿಡ್ತಾನೆ ನಿಮಗೆ. ಬ್ರೈಟ್ನೆಸ್ ಸೆಟ್ಟಿಂಗ್ ಒಂದು ಇದು ಮಾಡಿಬಿಡ್ತಾನೆ ಗಾಯ್ಸ್. ಈಗ ನೋಡಿ, ಬ್ರೈಟ್ನೆಸ್ ಮೂಡಿದೆಲ್ಲ. ಜಾಸ್ತಿ, ಹಾಂ, ಸಾಕಲ್ಲ ಗಾಯ್ಸ್, ಇಷ್ಟ ಇಷ್ಟ. ಆಮೇಲೆ ಬೇಕಾದ್ರೆ ಡೌನ್ ಮಾಡ್ತೀನಿ. ಅವಾಗ ಮಾಡ್ಬೇಕಿತ್ತು ನಾನು. ಕಾಣ್ತೈತಲ್ಲ, ಏನು ಕ್ಯಾಮ್ರಾ ಕ್ಲಿಯರ್ ಇದೆ, ಕಾಣ್ತೈತಿ. ಈ ಗಾಡಿ ಮೈಲೇಜ್ ಆದರೆ ನಾವು ಹೊಡಿಯೋದಕ್ಕೆ ಈಗ ಬೇರೆದವ್ರು ಹೊಡಿಯೋಕೆ ಫರ್ಕ್ ಇದೆ ಗಾಯ್ಸ್. ಈಗ ನಮ್ಮಂಗೆ ಮೈಲೇಜ್ ಅವ್ರಿಗೆ ಬರೋಲ್ಲ, ಅವ್ರಂಗೆ ಮೈಲೇಜ್ ನಮ್ಗೆ ಬರೋಲ್ಲ. ನಾವು ಎಲ್ಲ ಏನು ಮಾಡೋದು, ಒಂಥರ ಈ ಬಾಲ್ ಖಾಲಿ ನೆಲಕ್ಕೆ ಉಳಿಸಿ ಕೈ ಬಿಟ್ಟಂಗೆ ಗಾಡಿ ಹೊಡಿತೇವೆ ನಾವು. ಅಂದರೆ ಜಾಸ್ತಿ ಇಂಜನಿಗೆ ಪೆಟ್ಟು ಇರಬಾರ್ದು, ಟಯರ್ ತಿಕ್ಕೊಂತ ಹೋಗ್ಬಾರ್ದು. ಆ ನಮೂನಿ ನಮ್ಮಲ್ಲಿ ನಮ್ದಂತಿ ಟಯರು BRE ಟಯರ್ಗಳು ಒಂದು ಏನಿಲ್ಲ ಅಂತಂದ್ರು ಒಂದು 4 ಜೋಡಿ ಟಯರ್ ಹಾಕೊಂಡ, ನಾ 2 ಜೋಡಿ ಟಯರ್ ಹಾಕೊಂಡೆ. ಅಂದರೆ ಟೋಟಲ್ 10, ನಾನು 40 ಟಯರ್ ಹಾಕೊಂಡು, ಅವ್ರು 40 ಹಾಕ್ಕೊಂಡಾಗ ನಾನು 20 ಹಾಕೊಂಡೇನಿ ಟಯರ್. ಈ ನಮ್ಮನೆ ನಂದು ಗಾಡಿ ಹೊಡಿಯೋದು ಅಂದರೆ ನಾ ಪ್ರತಿಯೊಂದು ನಾನು ಜಾಸ್ತಿ ಪಂಚರ್ ಆಗಲ್ಲ, ಏನಿಲ್ಲ. ನಮ್ದಿಂದ ಇದ್ರದ್ದು ಏನು ಬರಂಗಿಲ್ಲ. ನೋಡಿ, ಇದು ಪ್ಲ್ಯಾಂಟ್. ಓಕೆ ಗಾಯ್ಸ್, ನಾನು ಇದು ಲೋಡ್ ಗಾಡಿ ಒಂದು ಮಾಡ್ತೀನಿ. ಕಟ್ ಇಷ್ಟು ಮೈಲೇಜ್ ಇದೆಯಲ್ಲ.